ಕಾಡಿನ ರಾಜ ಎಂದ್ರೆ ಯಾರನ್ನ ಕರಿತೀವಿ? ಸಿಂಹವನ್ನೇ ತಾನೆ. ಆದ್ರೆ ಯಾಕೆ ಸಿಂಹ? ಚಿರತೆ ಎಲ್ಲದಕ್ಕಿಂತ ವೇಗವಾಗಿ ಓಡುತ್ತೆ, ಒಂಟೆ ಎಲ್ಲದಕ್ಕಿಂತ ಎತ್ತರವಾಗಿರುತ್ತೆ. ಆಗ ಸಿಂಹಕ್ಕೆ ಯಾಕೆ ಗೌರವ ಜಾಸ್ತಿ? ಉತ್ತರ ಸುಲಭ. ಅಂದ್ರೆ ಸಿಂಹಗಳಲ್ಲಿ ಒಗ್ಗಟ್ಟು ಜಾಸ್ತಿ ಇರುತ್ತೆ. ಒಗ್ಗಟ್ಟು ಅಂದ್ರೆ pride. ಸಿಂಹಗಳ ಶಕ್ತಿ ದೇಹದಲ್ಲಲ್ಲ ಅಥವಾ ಅವುಗಳ ವೇಗದಲ್ಲೂ ಅಲ್ಲ, ಅದು ಅವುಗಳ ಒಗ್ಗಟ್ಟು ಮತ್ತು ಗುಂಪಿನ ಸಹಕಾರದಲ್ಲಿದೆ. ಹಾಗಾದ್ರೆ ಶಿಕಾರಿ ಮಾಡುವುದು ಯಾರು? ಗಂಡು ಸಿಂಹಗಳ? ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಶಿಕಾರಿಗೆ ಹೋಗೋದು ಹೆಣ್ಣು ಸಿಂಹಗಳೇ. ಹೆಣ್ಣು ಸಿಂಹಗಳೇ ಬೇಟೆ ಮಾಡುವಾಗ ವೈಜ್ಞಾನಿಕವಾಗಿ ಪ್ಲಾನ್ ಮಾಡ್ತವೆ. ಕೆಲವು ಸಿಂಹಗಳು ಹೋಗಿ ಬೇಟೆಯನ್ನ ಓಡಿಸ್ತವೆ, ಇನ್ನು ಕೆಲವು ಸಿಂಹಗಳು ಎದುರುಗಡೆಯಿಂದ ಬಂದು ಹಾರಿ ಬೀಳ್ತಾರೆ. ಆಗ ಪ್ರಾಣಿಗೆ ಎಲ್ಲಿ ಓಡ್ಬೇಕು ಅಂತ ಗೊತ್ತಾಗ್ದಲೆ ಸಿಂಹದ ಬಾಯಿಗೆ ಸಿಗಾಕೊಂತವೆ. ಇನ್ನ ಸಿಂಹ ಗಂಟೆಗೆ 80 ಕಿಲೋಮೀಟರ್ ವೇಗದಲ್ಲಿ ಓಡುತ್ತೆ, ಆದ್ರೆ ಅದು ಕೆಲವೇ ಕ್ಷಣ ಮಾತ್ರ. ಆದ್ದರಿಂದ ಬೇಟೆಗೆ ಕ್ರಿಯೇಟಿವ್ ಕಾರ್ಯ ಬಹಳ ಮುಖ್ಯ. ಅವರು ಬೇಟೆ ಅಷ್ಟೇ ಅಲ್ಲ, ಮಕ್ಕಳ ಪಾಲನೆಯಲ್ಲೂ ಅಗ್ರಸ್ಥಾನದಲ್ಲಿದ್ದಾರೆ. ಈ ಪ್ರೈಡ್ನ ಎಲ್ಲಾ ಹೆಣ್ಣು ಸಿಂಹಗಳು ಪರಸ್ಪರ ಸಂಬಂಧಿಕರೇ. ಅಕ್ಕ, ತಂಗಿ, ತಾಯಿ, ಮಾವನ ಮಗಳು ಎಲ್ಲರೂ ಸೇರ್ಕೊಂಡೇ ಇರ್ತಾರೆ. ಸಾಮಾನ್ಯವಾಗಿ ಇವೆಲ್ಲರೂ ಒಂದೇ ಸಮಯದಲ್ಲಿ ಹೆರಿಗೆಯಲ್ಲಿರ್ತವೆ. ಅಂದ್ರೆ ಯಾರ ಮಗು ಯಾರ್ದು ಅನ್ನೋದು ದೊಡ್ಡ ವಿಷಯನೇ ಅಲ್ಲ. ಯಾರ ಮಗುವಾದ್ರೂ ಹಾಲು ಕುಡಿಸೋದಕ್ಕೆ ಇವು ಹಿಂಜರಿಯದೇ ಇಲ್ಲ. ಎಲ್ಲರೂ ಸೇರಿ ನೋಡ್ಕೊಂತಾರೆ. ಕೆಲವರು ಮಗುವನ್ನ ಜೋಪಾನ ಮಾಡ್ತಾರೆ, ಇನ್ ಕೆಲವರು ಬೇಟೆಗೆ ಹೋಗ್ತಾರೆ. ಇದು ನಿಜಕ್ಕೂ ಸಂಯುಕ್ತ ಕುಟುಂಬದ ಜೀವಂತ ಮಾದರಿ. ಹಾಗಾದ್ರೆ ಗಂಡು ಸಿಂಹಗಳ ಪಾತ್ರ ಏನು? ಅವರ ಸಿಂಪಲ್ ಇಷ್ಟೇ, ಅವರು ಸೆಕ್ಯೂರಿಟಿ ಗಾರ್ಡ್ಗಳು. ಸಿಂಹಗಳು ಪ್ರೈಡ್ನ ಸುರಕ್ಷತೆಯ ಹೊಣೆಗಾರರು. ಇವು ಸುಮಾರು 250 ಚದುರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಸ್ತು ಆಗ್ತವೆ. ಅಂದ್ರೆ ಗರ್ಜನೆ ಮಾಡ್ತವೆ, ನಾನಿಲ್ಲಿದ್ದೀನಿ ಅಂತ. ಅವಾಗ ಅಲ್ಲಿರೋ ಸುತ್ತಮುತ್ತ ಹೈನಗಳು ಯಾವುದೇ ರೀತಿ ಬಂದು ಕಿರಿಕಿರಿ ಮಾಡಲ್ಲ. ಅವು ಯಾವುದೇ ರೀತಿ ಬಂದು ಯಾವುದೇ ಪ್ರಾಣಿ ಇಲ್ಲಿ ಕಿರಿಕಿರಿ ಮಾಡ್ದಂಗೆ ತಡೆ ಹಿಡಿಯದೆ ಇವ್ರ ಕೆಲಸ ಗಂಡು ಸಿಂಹಗಳದು. ಇನ್ನು ಒಂದು ಸಿಂಹ ಈಗಿನ ಸಿಂಹವನ್ನ ಬಂದು ಗಂಡು ಸಿಂಹವನ್ನು ಸೋಲ್ಸಿದ್ರೆ ಮೊದ್ಲು ಮಾಡೋದು ಮನುಷ್ಯರಂತೆ ಹೈಫೈ ಅಲ್ಲಪ್ಪ, ನೇರವಾಗಿ ಹಳೆಯ ಮಕ್ಕಳನ್ನೆಲ್ಲವೂ ಸಾಯಿಸ್ತದೆ. ಹೀಗಾಗಿ ಸಿಂಹಗಳ ಪಾಲಿಗೆ ಪ್ರೈಡ್ನ ರಕ್ಷಿಸೋದೇ ಅತಿ ಅಗತ್ಯ. ಮಕ್ಕಳ ಭವಿಷ್ಯವು ಅದ್ರ ಮೇಲೆ ನಿರ್ಧಾರ ಆಗಿರುತ್ತೆ. ಇನ್ನೊಂದು ವಿಚಿತ್ರ ವಿಷಯ, ಸಿಂಹಗಳು ಎದುರಿನ pride ಬಲನ ಹೇಗೆ ಅಂದಾಜಿಸ್ತಾವ ಗೊತ್ತಾ? ಗರ್ಜನೆ ಎಣಿಕೆಯಿಂದ. ಅವು ಇಷ್ಟು ಗರ್ಜನೆ ಮಾಡ್ತವೆ, ತಲಾ ಒಂದು ಸಿಂಹನ ಅಂತ ಲೆಕ್ಕ ಹಾಕ್ತವೆ. ಲೆಕ್ಕ ಸರಿಯಾದ್ರೆ ದಾಳಿ, ಇಲ್ಲದಿದ್ರೆ ಶಾಂತಿ. ಇದು ನಿಜಕ್ಕೂ ಆಡಿಯೋ ಇಂಟೆಲಿಜೆನ್ಸ್. ಹೀಗೆ ಸಿಂಹಗಳು ಬಲಿಷ್ಠವಾಗಿರಬೇಕಂದ್ರೆ ಒಂದೇ ವಿಷಯ ಮುಖ್ಯ, ಪರಸ್ಪರ ಸಹಕಾರ.
ಸಿಂಹದ ಬದುಕು ಅನ್ನೋದು ತಂಡಬದ್ಧ ಸಂಘಟನೆಯ ಮಾದರಿ. ಶಿಕಾರಿ, ಸಂರಕ್ಷಣಾ ಕಾರ್ಯ, ಮಗುವಿನ ಸಂಭಾಳನೆ ಎಲ್ಲವೂ ಪಾಲು ಹಂಚಿಕೊಂಡು ನಡೆಯುತ್ತದೆ. ಹೀಗೇ ಇರುತ್ತದೆ ಈ ಸಿಂಹ ಪ್ರಜಾಪ್ರಭುತ್ವ. ಎಲ್ಲರ ಸಹಕಾರದಿಂದೇ ರಾಜನಾಗ್ತಾನೆ. ಏಕೆಂದರೆ ಸಿಂಹನಿಗಂತೂ ಪ್ರೈಡೇ ಎಲ್ಲ, ಅಂದ್ರೆ ಒಗ್ಗಟ್ಟು.